ಕಾರವಾರದ ಕ್ರಿಮ್ಸ್ ಆಸ್ಪತ್ರೆಯ ಹೊಸ ಕಟ್ಟಡಕ್ಕೆ ಸರ್ಜರಿ ಮಾಡಬೇಕಾದ ಪರಿಸ್ಥಿತಿ ಬಂದೊದಗಿದೆ. ಇನ್ನೂ ಹೊಸ ಕಟ್ಟಡ ಕಟ್ಟಡ ಕಟ್ಟಿ ಆಗಿದ್ದು ಎರಡೇ ವರ್ಷ. ಹೊಸ ಬಿಲ್ಡಿಂಗಿಗೆ ಖರ್ಚಾಗಿದ್ದು ಬರೋಬ್ಬರಿ ನೂರ ತೊಂಬತ್ತೆಂಟು ಕೋಟಿ. ಅಧಿಕೃತ ಉದ್ಘಾಟನೆಯೂ ಆಗಿಲ್ಲ. ದುರದೃಷ್ಟ ನೋಡಿ, ಈಗಲೇ ಹೊಸ ಕಟ್ಟಡದ ರೂಫಿಂಗ್ ಶೀಟ್ ಉದುರಿ ಬಿದ್ದಿದೆ. ಕಳಪೆ ಕಾಮಗಾರಿ ನಡೆದಿದೆ ಎನ್ನುವುದಕ್ಕೆ ನಿದರ್ಶನ ಸಿಕ್ಕಂತಾಗಿದೆ. ಇತ್ತೀಚೆಗಷ್ಟೇ ಹಳೆ ಕಟ್ಟಡ ಸೇಫ್ ಆಗಿಲ್ಲ ಅನ್ನೋ ಕಾರಣಕ್ಕೆ ಅನಿವಾರ್ಯವಾಗಿ ಆಸ್ಪತ್ರೆಯನ್ನ ಹೊಸ ಕಟ್ಟಡಕ್ಕೆ ಶಿಫ್ಟ್ ಮಾಡಲಾಗಿತ್ತು. ಅಧಿಕೃತ ಉದ್ಘಾಟನೆಯೊಂದೇ ಬಾಕಿ ಇತ್ತು. ಅಷ್ಟರಲ್ಲಾಗಲೇ ಶೀಟ್ ಕುಸಿದು ಬಿದ್ದು ಅನಾಹುತ ಸಂಭವಿಸಿದೆ. ಅವಘಡ ನಡೆದಿದ್ದು ಎರಡನೇ ಮಹಡಿಯಲ್ಲಿ. ಪಕ್ಕದಲ್ಲೇ ಸರ್ಜರಿ ವಿಭಾಗ ಇದೆ ಹಾಗೂ ಉಪನ್ಯಾಸಕರ ಕೊಠಡಿ ಕೂಡ ಇದೆ. ಅಲ್ಲದೆ ಪ್ಯಾಸೇಜ್ನಲ್ಲಿ ನೂರಾರು ಜನ ಓಡಾಡ್ತಾ ಇರ್ತಾರೆ. ಅವರ ತಲೆ ಮೇಲೆ ಸಿಮೆಂಟ್ ಶೀಟ್ ಕುಸಿದು ಬಿದ್ದಿದ್ರೆ ಕಥೆ ಏನು? ಅದೃಷ್ಟವಶಾತ್ ಅಂತಹ ಘಟನೆ ನಡೆದಿಲ್ಲ. ಯಾರೂ ಇಲ್ಲದ ವೇಳೆ ಬಿದ್ದಿದ್ರಿಂದ ಯಾರಿಗೂ ಪ್ರಾಣಾಪಾಯ ಸಂಭವಿಸಲಿಲ್ಲ. ಗುಣಮಟ್ಟವೇ ಇಲ್ಲದ ಕಳಪೆ ಕಾಮಗಾರಿಯಿಂದ ಇದೀಗ ಎರಡನೇ ಮಹಡಿಯಲ್ಲಿ ಶೀಟ್ ಕುಸಿದಿದೆ. ಪಕ್ಕದಲ್ಲೇ ಸರ್ಜರಿ ವಿಭಾಗ ಇದ್ದು ಅಲ್ಲಿಯೂ ಕುಸಿಯುವ ಆತಂಕ ಇದೆ. ಅನಾಹುತ ಸಂಭವಿಸುವ ಮುನ್ನ ಆಡಳಿತ ಮಂಡಳಿ ಎಚ್ಚೆತ್ತುಕೊಳ್ಳಬೇಕಿದೆ. ಇನ್ನೊಮ್ಮೆ ಗುಣಮಟ್ಟದ ಪರೀಕ್ಷೆ ಮಾಡಬೇಕು ಎನ್ನುವ ಅಭಿಪ್ರಾಯಗಳು ಕೂಡ ಜನರಿಂದ ವ್ಯಕ್ತವಾಗ್ತಾ ಇದೆ. ಕಟ್ಟಿದ ಎರಡೇ ವರ್ಷಕ್ಕೆ ಹೀಗಾದ್ರೆ ಮುಂದಿನ ಕಥೆ ಏನು ಎನ್ನುವ ಪ್ರಶ್ನೆಗೆ ಅಧಿಕಾರಿಗಳೇ ಉತ್ತರ ನೀಡಬೇಕಿದೆ.
वो सपोर्ट मेन सपोर्ट हो रहा था, वो कुछ ये हो रही थी, ये सपोर्ट इसमें रुकता है ना, ऐसे एक्स्ट्रा सपोर्ट दिया.
नहीं भैया, अभी हम कॉमन हम देखते हैं ना, सब जगह में करता है ना, आपको आपका इंजीनियर है, लेकिन ये ये है ना, लेकिन तुम्हारा ये लिफ्ट नहीं ना, वो नीचे उतर गया।
अरे ये हमारा पहले
देखो इधर देखो, ये हुक है ना, हुक स्लिप हो गई, एल शेप में आया।
हाँ
देखो पहले बार देखता हूँ, अभी हमारा उधर पीछे काम चल रहा है, प्राइवेट काम, सब जगह पे ये डाला है, फोर एम एम का ये डाला है, ये टू एम एम है तुम्हारा, फेल हो गया ना।
वही हमारे भी काम सर प्रैक्टिकल सेम
अभी बारिश आया, बारिश आया, लीकेज हुआ बोला तो एक अलग से होता है, ये बारिश लीकेज भी नहीं है, लीकेज नहीं है तो हुआ बोला तो अपना वर्क का फेलियर ना।
लीकेज कुछ भी नहीं.
एक्चुअली ಮೂರು ಮೀಟರ್ ಗ್ಯಾಪ್ ಇದೆ, ಮೂರು ಮೀಟರ್ ಗ್ಯಾಪ್ದಲ್ಲಿ ಒಂದು ಬಾಕಿ ಎರಡು ತಂತಿ ಇದೆ, ತಂತಿ ಸಪೋರ್ಟ್ ಇಲ್ಲ ಅದಕ್ಕೆ ಹುಕ್ಕಲ್ಲಿ ಒಂದು. ಹಾಂ.
अभी आए मेंटेनेंस है ना हमारा, हाँ उसके लिए रोक के रहता है मेंटेनेंस के लिए.